ಒಬ್ರು ಯಾರೋ ದಿನ ಮನ್ಯಾಗ ಅವ್ರ ಯಜಮಾನ್ರ ಅಂತೀರ, ಮೂವತ್ತು ವರ್ಷ ಮದುವೆ ಆತು, ನನಗೇನ್ ತಗೊಂಡಿ? ದೊಡ್ಡ ಸಾವುಕಾರ ನನಗೇನ್ ತಗೊಂಡ್ ನನಗೇನ್ ತಗೊಂಡಿ? ಅವಂದ ಏನ್ ತಗೋಬೇಕು ಅದನ್ರಿ ಹೇಳು. ಕಡೆಗಂದ್ರು ಚಂದ ಅಂತದೊಂದು ಮುಗಿನ್ಯಾಗ ಮೂಗುತಿ ತಗೋಬೇಕು. ಏನಂತಾರೆ ನಿಮ್ಗೆ? ಶುದ್ಧ ಮಾತ್ನ್ಯಾಗ ಮೂಗುತಿ ತಗೋಬೇಕು. ದಿನ ಕಿರಿಕಿರಿ ಹಚ್ತಾರ ತಿಳ್ಕೊಂಡು ಅಗದಿ ಚಂದ ಪತ್ತಾರ ಮನ್ಯಾಗ ಹೇಳಿಸಿ ಒಂದ್ ಎರಡು ಲಕ್ಷ ಖರ್ಚು ಮಾಡಿ ಒಂದು ಚಂದ ಮೂಗುತಿ ತಗೊಂಡತ್ ನಾವು. ದೊಡ್ಡ ಸಾವುಕಾರ ಅವ್ರ ಮನ್ಯಾಗ ಐವತ್ ಮಂದಿ ಆಳ ದುಡಿತಿರ್ರಿ, ಐದ್ನೂರ ಎಕರೆ ಜಮೀನ್, ದೊಡ್ಡ ಶ್ರೀಮಂತರು, ಎಲ್ಲಿ ಹೋಗೋರಲ್ಲ ಕರೆ. ಈ ಹೊಸ ಮೂಗುತಿ ತಂದು ಕೂಡಲೇ ಎರಡನೇ ದಿನ ಮುಗುನೆ ಹಾಕೊಂಡ್ ಎರಡು ಕೊಡ ತಗೊಂಡ್ ಚೆನ್ನಪ್ಪ ಚೆನ್ನಗೌಡ. ಇವರೆಲ್ಲ ಇಪ್ಪತ್ತು ಮಂದಿ ಆಳುಗಳದಾವ, ಎಂದೂ ಹೋಗಲಾರ ಸಾವುಕಾರ ಎರಡು ಕೊಡ ತಗೊಂಡ್ ಊರ ಮುಂದಿನ ಬಾವಿಗೆ ನೀರು ತರಾಕ್ ಹೋದ್ರು. ಹತ್ತು ಕೊಡ ತಂದ್ರ, ಹದಿನೈದು ಕೊಡ ತಂದ್ರ, ಇಪ್ಪತ್ತು ತಂದ್ರ, ಮೂವತ್ತು ತಂದ್ರ, ನಲವತ್ತು ಇಟ್ಟು ಮನ್ಯಾಗ ಸಾಲ್ತಿದ್ದಿಲ್ಲ, ಇಟ್ಟು ನೀರ್ ಹತ್ತಿದ್ದಿಲ್ರಿ. ತಂದ ಬಸಲಾಗ ಬಳಸ್ತೀವಿ. ಮುಂಜಾನೆ ಶುರು ಮಾಡ್ದಕ್ಕೆ ಒಂದ್ ಗಂಟೆ ತರ ನೀರು ತಂದ ತಂದು ಹಂಗ್ಯಾಕೆ ನೀರು ತಂದಳು? ಒಟ್ಟು ಯಾವಾಗ ತಂದೆ ಅಂತ ಯಾರೇ ಒಬ್ರು ಕೇಳಬೇಕಂತ ಹೇಳಕ್ ಕೊಡ ಸಾವುಕಾರ್ತಿ ನೀರಿಗೆ ಹೋಗಿಳು. ಎಲ್ಲರೂ ಹೊರನವ್ರ ಏನಂತಾರೆ ಗೊತ್ತೇನ? ಯವ್ವ ಸಾವುಕಾರ್ತಿ, ಇನ್ನು ನೀವು ನೀರಿಗೆ ಬಂದ್ರೆ ಆಳುಗಳೆಲ್ಲಿ ಹೋಗ್ಯಾವು? ಅಡಿಗೆ ಆತ್ರಿ, ಊಟ ಆತು, ಅನ್ನವ್ರ ಎಲ್ಲಿ ಹೋಗ್ಯಾರು? ಚಂತನ ಮಧ್ಯಾಹ್ನತನ ಇದ್ರ ಕೇಳ್ಕರೆ ಈ ಮುಗಿನ್ಯಾದ ಯಾವಾಗ ಮಾಡಿಸಿ ಅಂತ ಯಾರು ಕೇಳಿ. ಸಿಟ್ಟಿಗೆರೆ ಸಾವುಕಾರ್ತಿ ಅಂದ್ರೆ ಇವತ್ತರ ಕಣ್ಣಾಗ ಮಣ್ಣು ಹೋಗ್ಲಿ, ಒಂದಕ್ಕೂ ಕಣ್ಣಿಲ್ಲ, ಎಲ್ಲ ಕುರುಡಾಗ್ಯಾವ. ಒಬ್ರೇ ಕೇಳಬೇಕ ಬೇಡ. ಬಂದು ಉದ್ದು ಕಾಲು ಮಾಡಿ ಮಕ್ಕೋತ್ರಿ. ಸಂಜೆ ನಾಲ್ಕು ಗಂಟೆಗೆ ಎದ್ದು ಒಂದು ಐವತ್ತು ಕಿಲೋ ಅಕ್ಕಿ ತಗೊಂಡ್ ಕೇರ್ಕೋತ್ ಕಟ್ಟಿ ಮ್ಯಾಗ ಕೂತ್ರು. ಒಬ್ರೇ ಕೇಳಬೇಕಂತ ಹೇಳಿ. ರಸ್ತಾದ ಮ್ಯಾಗ ಹೋಗವ್ರೆಲ್ಲ, ರಸ್ತಾದ ಮ್ಯಾಗ ಹೋಗವ್ರೆಲ್ಲ ಅಡಿಗೆ ಏನ್ ಮಾಡ್ತೀರಿ, ಮನ್ಯಾಗ ಏನ್ ನಡತಿ, ಆರಾಮ್ ಬರ್ದಿ ತಿಳ್ಕೊಂಡು ಸಾವಿರ ಮಂದಿ ಕೇಳ್ರಿ, ಇದನ್ನ ಯಾರೇ ಕೇಳಬಾರ್ದು. ಇನ್ನೊಂದ್ ಎರಡು ತಾಸು ಟೈಮ್ ಸಂಜೆ ಐದೂವರೆ ಆಗೈತ್ರಿ. ಬಾವಿಗೆ ನೀರು ಹೋದ್ರ ಇದನ್ನ ಮುಗಿನ ಯಾರು ಕೇಳಲಿಲ್ಲ. ಕಟ್ಟಿ ಮ್ಯಾಗ ಕೂತ್ರೆ ಅಕ್ಕಿ ಕೇರಿ ಸಹಿತ ಯಾರು ಕೇಳಿಲ್ಲ, ಎಲ್ಲಾರು ಕಣ್ಣು ಹೋಗ್ಯಾವು. ಇನ್ನು ಊರು ಅಕ್ಷಿ ಮುಂದೆ ಹೋಗಿ ನಿಲ್ಲಬೇಕು. ದೊಡ್ಡ ಸಾವುಕಾರ ಉದ್ದ ಶರಗ ಬಿಟ್ಟು ಹೋಗಿ ನವ್ವರಿ ಶೀರಿ ಶರಗ ಬಿಟ್ಕೊಂಡು ಹೋಗಿ ಅಕ್ಷಿ ಮುಂದೆ ಹೋಗಿ ಹೊತ್ತು ಮನೆಗೆ ತೋಟದಾರ ಮಂದಿ ಬರು ಬರೋರ್ ಮಂದಿ ಹೋಗೋದು ಬರೋದೆಲ್ಲ ಸಾವಿರಾರು ಗಟ್ಟಲೆ ಮಂದಿ ಬಂದ್ ಬರ್ತಿದ್ರು. ಎಂದೂ ಹೊರಗೆ ಬರ್ಲಾರ ದೊಡ್ಡ ಮನೆ ಹೆಣ್ಮಕ್ಳ. ಈ ಅಗಸಿ ಮುಂದೆ ನಿಂತವ್ರು ಕೇಳ್ತಾರೆ, ಸಾವಿರದ ನಮಸ್ಕಾರ, ಯಾರು ಬರಾರ್ದನ್ರಿ, ಎಲ್ಲಿ ಊರಿಗೆ ಹೊಂಟ್ರೇನ್, ಆರಾಮೇನ್ರಿ, ಹಂಗ ಏನಂತ ಸಾವಿರ ಮಂದಿ ಕೇಳ್ರು. ಇದನ್ನ ಯಾರ ಕೇಳಬಾರ್ದು.
ಕೊಡಿಗೆ ಯಾರು ಕೇಳಿಲ್ಲ. ಸಾವುಕಾರ್ತಿ ಬಹಳ ದೊಡ್ಡ ಸಿಟ್ಟು ಬಂತು. ಇವ್ರ ಕಣ್ಣಾಗ ಮಣ್ಣು ಹೋಗ್ಲಿ, ಒಂದು ಕೇಳುವಲ್ಲ, ಊರು ತುಂಬೆಲ್ಲ ಎಲ್ಲಾರು ಕೇಳಿ ಖುಷಿ ಆದ್ರೆ ನನಗೂ ಖುಷಿ. ಕಡೆಗೆ ಇವ್ರ ಮನ್ಯಾಗ ಒಬ್ಬ ಆಳ ಮನುಷ್ಯ ಇದ್ದ, ಅವ ಹೊಲಕ್ಕೆ ಹೋಗಿದ್ದ. ತಲೆ ಮ್ಯಾಗ ಮೇವಿನ ಹೊರಿ ತಗೊಂಡು ಎಳ್ಕೋತ ಬಿಳ್ಕೋತ ಇವ್ರ ಹೊಲದಾಗ ಅವ ಐವತ್ತು ವರ್ಷ ಇಪ್ಪತ್ತು ವರ್ಷ ನೌಕರಿ ಮಾಡ್ತಿದ್ದ. ತಲೆ ಮ್ಯಾಗ ಮೇವಿನ ಹೊರಿ ತಗೊಂಡ್ ಸಂಜೆ ಆರು ಗಂಟೆಗೆ ಎಳ್ಕೋತ ಬಿಳ್ಕೋತ ಬರಾಕತ್ತಿದ್ದ. ಏ ಭೀಮಣ್ಣ ನಿಲ್ಲ. ಅವಂದ ವಾಡ್ಯದಾಗ ಆವಾಜ್ ಕೇಳ್ತಿತ್ತಲ್ಲ, ನಮ್ ಸಾವುಕಾರ್ತಿ ಆವಾಜ್ ಇಲ್ಲಿ ಹಂಗ ಬರ್ತದೋ ಅಗಸಿ ಮುಂದಂತ ಹೊರಿ ಹೋಗದವ್ ಗಾಬರಿಯಾಗಿ ನೋಡ್ದ. ಸಾವುಕಾರ್ತಿ ನಿಂತಿದ್ರು. ಅವರೇ ಮುಖದ ಕಡೆ ನೋಡಿ ಅವ ಇದನ್ನ ಯಾವಾಗ ಮಾಡಿಸಿ ಅಂತ ಕೇಳ್ತಾನಂತ ನಿಲ್ಲೋ ಅಂದಳು. ಹೊರಿ ಹೋಗದ ಅವ. ಯಾಕೆ ಹೊಯ್ತಿರಿ ಬಂದಿರಿ, ಯಾರು ಬರವಳದ್ರ? ಏ ಅದ ಬಡದು ಸುಡು ಹೋಗೆ, ನಾ ಹೆಂಗ್ ಕಾಣ್ತನು ಒಂದು ಸಾವುಕಾರ. ಈ ಬಡವ ಮನುಷ್ಯ ಹೆಂಗ್ ಕಾಣ್ತಾನ ಅನ್ಕೊಂಡು ಈ ಅನ್ಕೊಂಡೆ ಗಲ್ಲಿ ಹತ್ತ ನಾ ಹೆಂಗ್ ಕಾಣ್ತಾನ. ಪಾಪ ಬಡ ಮನುಷ್ಯ ತೆಗೆದು ಮಾತು ಮಾಡ್ಯವ, ನೀವು ಚಲೋನ ಅದೇರಿ, ನಮ್ಮ ಅವ್ವ ಅಂದ್ರ ಲಕ್ಷ್ಮಿ ಇದ್ದಂಗ, ಇದ್ರ ಕಣ್ಣು ಹೋಗ್ಲಿ, ಮುಖದ ಕಡೆ ನೋಡ್ಯವ ಇದನ್ನ ಯಾವಾಗ ಮಾಡಿಸ್ರತ್ ಇವ್ರಿ ಅಂತ ಕೇಳ್ಕೊಂಡಿನಿ. ಇವು ಕೇಳವಲ್ಲ. ಕಡೆಗೆ ಒಂದ್ ಮಾತು ಕೇಳ, ಇನ್ನು ಮುಖ ಅಂತೂ ನೋಡಿ ಯಾವಾಗ ಮಾಡಿಸಿದ ಏನ್ ಇವು ಕೇಳವಲ್ಲ, ಏನ್ರೇ ಮಾಡೋದು ಬೇಡ ಅಂತ ತಿಳ್ಕೊಂಡ ಕಡೆಗೆ ಅಂದ್ರೆ ನಾವಾಗೆ ಹೇಳೋದಿಲ್ಲ, ಮಂದಿ ಕೇಳ್ಬೇಕು. ಅವಾಕಿನ ಮುಖ ಹೇಳೋದು ಬೇಡ, ಮತ್ ನಿಮ್ ಕಾಲು ಹಿಡಿದು ಹೇಳ್ಕೋತ ಬರ್ಬೇಕಂದ. ಏ ತಮ್ಮ ಭೀಮಾ, ನನ್ನ ಕಾಲು ಹೆಂಗದವ ಒಂದು. ಅವಂದ್ ಯವ್ವ ನಿಮ್ ಕಾಲ ನಮ್ಮ ಸಾವ್ಕಾರ ಮನ್ಯಾಗ ನೀವು ಕಾಲು ಹಾಕಿದ ಬಳಕ ನಮ್ಮ ಸಾವ್ಕಾರ ಒಂದು ನೂರ್ ಎಕರೆ ಜಮೀನ್ ತಗೊಂಡಾರ, ನಿಮ್ ಕಾಲುಗುಣ ಬಹಳ ಚಲೋ. ಏ ನನ್ನ ಮೊಣಕಾಲು ಹೆಂಗದಾವ, ಕೊಬ್ಬರಿ ಬಟ್ಟೆ ಹೆಂಗದಾವ, ಹೊಟ್ಟೆ ಹೆಂಗೈತಿ, ನಮ್ಮ ಅವನು ಹೋಳಿ ಇದ್ದಂಗ ನಮ್ಮ ಅವನು ಹೊಟ್ಟೆ ಅಂದ. ಕುತ್ತಿಗೆ ಹೆಂಗೈತಿ, ನಮ್ಮ ಅವನ ಕುತ್ತಿಗೆ ಅದ್ರ ಲಕ್ಷ್ಮಿ ಕುತ್ತಿಗೆ ಇದ್ದಂಗ ಅಂದ. ಗದ್ದಿ ಹೆಂಗೈತಿ, ಮತ್ತೆ ಹಿಡ್ಕೋತ ಮುಂದಿನ ಕಡೆ ಬಂದ್ರೆ ಗದ್ದಿ ಹೆಂಗೈತಿ, ಬಾಯಿ ಹೆಂಗೈತಿ, ತುಟಿ ಹೆಂಗೈತಿ, ಹಲ್ಲು ಹೆಂಗದಾವ, ಪಾಪ ಅದು ಹೇಳ್ಕೋತ ಬತ್ತು. ಕಡೆಗೆ ಮೂಗ್ ಹೆಂಗೈತಿ, ಕಡೆಗೆ ಮೂಗ್ ಹೆಂಗೈತಿ ಅಂದ ಕೂಡ್ಲೆ ನಮ್ಮ ಅವನ ಮೂಗು ಚೌಳಿಕಾಯಿ ಇದ್ದಂಗ. ಕಡೆಗೆ ಅಲ್ಲಿಗೆ ಬಂದು ನೋಡಿದ್ನಿ ಯಾವಾಗ ಮಾಡಿಸಿ ಅಂತ ಕೇಳ್ಯಾರಂತ ಆಕಿ ಕಾಲು ಹಿಡ್ಕೊಂಡು ಮೂಗಿಂತಾನ ಬಂದ್ರು. ಏ ನನ್ನ ಮೂಗು ಹೆಂಗೈತಿ, ನಮ್ಮ ಅವ್ವನ ಮೂಗು ಚೌಳಿಕಾಯಿ ಇದ್ದಂಗ ಅಂದ. ಏ ಭೀಮಾ ಮೂಗ್ ಹೆಂಗೈತಿ, ಚೌಳಿಕಾಯಿ ಇದ್ದಂಗ, ಮೂಗಿನ್ಯಾಗ ಏನೈತಿ ಹೇಳು ಅಂದ್ರು.
ಮುಗಿನ್ಯಾಗ ಏನೈತಿ ಹೇಳು ಅಂದ್ರು. ಪಾಪ ಅವ್ನು ತೆಳಗ ಮೋತಿ ಮಾಡಿ ಅಂದ, ಇವ ದೊಡ್ಡವ್ರದೆಲ್ಲ ಹಂಗ ಹೇಳಬಾರ್ದು ಅಂದ. ಮುಗಿನ್ಯಾಗ ಏನೈತಿ ಹೇಳ್ತೀರೋ? ಹೇಳಬಾರ್ದು ನಾವು. ಹೇಳಿ ಚಲೋ, ನಾಳೆ ನಿನ್ನ ಕೆಲಸ ಮ್ಯಾಗ ತಗೊಳಂಗಿಲ್ಲ. ಭೀಮಾ, ಮುಗಿನ್ಯಾಗ ಏನೈತಿ ಹೇಳಂದ್ರು. ಅಡಿಗೆ ಬಹಳ ಕೇಳತ್ತಾರ, ಯಾವ ಮುಗಿನ್ಯಾಗ ಸುಮ್ಮಳು ಐತೆ ಅಂದ. ಕಡೆಗೂ ಮೂಗುತಿ ಹೇಳಲಿಲ್ಲ. ಅದಕ್ಕೆ ನಮ್ಮ ತಾಯಿಗಳು ಏನದ, ಈ ಬಂಗಾರದ ಹುಚ್ಚು ಬಹಳ ಅಂತ ಹೇಳುವಂತೆ ಆ ತಾಯಿ.